ಇರುವಂಥ ವಿಶ್ವೇಶ್ವರ ಹೆಗಡೆ ಅವ್ರಿಗೆ ಓಟ್ ಹಾಕಿದ್ರೆ ಮಾತ್ರ ಹಿಂದುತ್ವ ಉಳಿಲಿಕ್ಕೆ ಸಾಧ್ಯತೆ. ಯಾರ್ಯಾರು ಏನು ಮಾಡಿದ್ರು ಸಹ ಇವತ್ತು ಹೆಂಗದ ಕಾಂಗ್ರೆಸ್ ಅಭ್ಯರ್ಥಿ ಮೊನ್ನೆ ವಿಧಾನಸಭೆದಾಗ 54,000 ಓಟ್ನಿಂದ ಸೋತ್ರು. ಆ ಯಮ್ಮ ಅವ್ರ ಗಂಡ IPS officer Paresh ಮೇಸ್ತ್ರಿಯ ಒಂದು ಪರೇಶ್ ಏನ್ರಿ? ಹಾ, ಪೇಸ್ತಾ ನಮಗೆ ಉತ್ತರ ಕನ್ನಡ ಸ್ವಲ್ಪ ದೊಡ್ಡಲ್ಲ. ಪಾಪ ಆ ಒಂದು ಏನು ಇದು ಆಯ್ತಲ್ಲ, ಈ IGP ಜೀಪಿನ ಕಾರ್ ಸುತ್ತಿದ್ರಲ್ಲ ಇಲ್ಲಿ, ತನ್ನ ಕಾರ್ನೇ ಉಳಿಸೋಲಾರ್ದಂಥ ವ್ಯಕ್ತಿ ಮೊನ್ನೆ ಖಾನಾಪುರ್ನಾಗ 54,000 ಡಮ್ ಅಂದಂತ ಅಮ್ಮ ಹಿಂದೂಗಳ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಐತೇನ್ರಿ? ವಿಚಾರ ಮಾಡ್ರಿ ನೀವು. ಅಹಂಕಾರ ಅಂದ್ರೆ ಏನದು? ಅಹಂಕಾರ ನೀವು ನೋಡ್ಬೇಕಾದ್ರೆ ಹೋಗಿ ನೋಡ್ರಿ, ಅವ್ರದ್ದು ಯಾರ ಮನೆಗೆ ಹೋದ್ರೆ ಮಾತಾಡ್ಸೋದಿಲ್ಲ MLA. ನಾ ಕೇಳ್ದ ವಿಠಲ್ ಯಾರೋ ನಮ್ಮ BJP ರಾಷ್ಟ್ರ ಬಂದಾರ, ಅವ್ರಿಗೆ ಪಾಪ ಕನ್ನಡ ಪಕ್ಕ ಬರೋದಿಲ್ಲ, ಹೆಂಗ ನೀವು ಗೆದ್ರಂದ್ರ ಆ ಎಮ್ಮನ ದುರಂಕಾರನೇ 54ರಲ್ಲೇ ಕೆಡವ್ಯಾರ. ಇನ್ನು ವಿಶ್ವೇಶ್ವರ ಹೆಗಡೆ ಅವ್ರನ್ನ 54 ದಾಟಿಸಿ 75ಕ್ಕಿಂತ ಹೆಚ್ಚು ಸಾವಿರ ಓಟ್ ಕೊಟ್ಟು ವಿಶ್ವೇಶ್ವರ ಹೆಗಡೆ ಆರಿಸ್ತಿರ್ತೀವಿ ಅಂತಾರೆ. ಅವ್ರ ಇನ್ನ ನೆನಪಾರಲ್ಲ ಅವ್ರನ್ನ. ಇಂಥವ್ರು ಜನಪ್ರತಿನಿಧಿಗಳಾಗ್ಬೇಕಾ? ಪಕ್ಷ ನಮ್ಗೆಲ್ಲ ಕೊಟ್ಟಿದೆ. ನನಗೂ ಹೇಳಿದ್ರು ಬೆಳಗಾವ್ ಬಂದು ನಿಂದ್ರ ಅಂತೇಳಿ, ಒಬ್ಬ ಹಿಂದುತ್ವದ ಒಬ್ಬ ಲೀಡರ್ ಬೇಕು ಬೆಳಗಾವಿಗೆ, ಯತ್ನಾಳ್ ತುಮ್ ಬೆಳಗಾವ್ಕೋ ನೈ ತೋ ಬಾಗಲಕೋಟಕ್ಕೂ ಆಪ್ ಕಾಂಟೆಸ್ಟ್ ಕರೋ ಅಂತ ಹೇಳಿದ್ರು. ನಾನು ನೈ ಸರ್ ಅಂತ ಹೇಳಿದೆ. ಕೇಳ್ತಾನ ಅಲ್ಲಿ ಕಾರ್ಯಕರ್ತರದಾರ, ಅಲ್ಲಿ ನಾಯಕರದಾರ.